ಹಾಯ್ ಫ್ರೆಂಡ್ಸ್, ಯಾವುದೇ ಮನೆ ಗೃಹ ಪ್ರವೇಶ ಮಾಡುವಾಗ ನೀವು ನೋಡಿರಬಹುದು, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಹಾಲನ್ನು ಉಕ್ಕಿಸುತ್ತಾರೆ. ಆದರೆ ಈ ಹಾಲನ್ನು ಯಾಕೆ ಮನೆ ಗೃಹ ಪ್ರವೇಶ ಮಾಡುವಾಗ ಉಕ್ಕಿಸ್ತಾರೆ ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು ಫ್ರೆಂಡ್ಸ್, ಶಾಸ್ತ್ರದಲ್ಲಿ ಹೇಳಿರುವಂತೆ ಹೊಸದಾಗಿ ನಿರ್ಮಿಸಿರುವ ಮನೆ ಒಳಗೆ ನೀವು ಪ್ರವೇಶಿಸುವ ಸಂದರ್ಭದಲ್ಲಿ ಒಲೆ ಮೇಲೆ ಹಾಲು ಉಕ್ಕಿಸುತ್ತಾರೆ. ಅದಕ್ಕೆ ನಿಜವಾದ ಕಾರಣವೇನೆಂದರೆ ಸಕಲ ಸಂಪತ್ತಿಗೂ ಅಧಿದೇವತೆ ಲಕ್ಷ್ಮೀದೇವಿ. ಆಕೆ ಸಮುದ್ರ ಗರ್ಭದಿಂದ ಜನಿಸಿದವಳು. ಆಕೆಯ ಪತಿ ಶ್ರೀಹರಿಯ ವಾಸಸ್ಥಾನ ಕ್ಷೀರಸಾಗರ, ಅಂದರೆ ಹಾಲಿನ ಸಮುದ್ರ. ಹಾಗಾಗಿಯೇ ಹೊಸ ಮನೆಯಲ್ಲಿ ವಾಸಿಸುವ ಮೊದಲು ಹಾಲು ಉಕ್ಕಿಸಿದರೆ ಆ ಮನೆಯಲ್ಲಿ ಅಷ್ಟೈಶ್ವರ್ಯಗಳು, ಭೋಗಭಾಗ್ಯಗಳು, ಪ್ರಶಾಂತತೆ, ಧನ ಸಂತಾನ ಮತ್ತು ಅಭಿವೃದ್ಧಿ ಸುದ್ ವೃದ್ಧಿಸುತ್ತದೆ ಎಂಬ ಒಂದು ನಂಬಿಕೆಯಿಂದ ಹೊಸದಾಗಿ ಮನೆ ಗೃಹಪ್ರವೇಶ ಮಾಡುವ ಎಲ್ಲರ ಮನೆಯಲ್ಲೂ ಕೂಡ ಹಾಲನ್ನು ಉಕ್ಕಿಸುತ್ತಾರೆ. ಹೀಗೆ ಹಾಲು ಉಕ್ಕಿಸಿ ಹೋದಂತಹ ಮನೆಯಲ್ಲಿ ಸಿರಿ ಸಂಪತ್ತು ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ. ಸೊ ನೋಡಿದಲ್ಲ ಫ್ರೆಂಡ್ಸ್, ಯಾವುದೇ ಮನೆಯಲ್ಲಿ ಹಾಲು ಉಕ್ಕಿಸುವ ಮೊದಲು, ಯಾವುದೇ ಮನೆ ಗೃಹಪ್ರವೇಶ ಮಾಡುವಾಗ ಹಾಲು ಉಕ್ಕಿಸಲು ಕಾರಣ ಏನಂತ ನಿಮಗೆ ತಿಳಿದಿದೆ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.